ಸ್ನೇಹಿತರೆ, ತಮ್ಮೆಲ್ಲರಿಗೂ Ini dani Kannada YouTube ಚಾನಲ್ಗೆ ಸ್ವಾಗತ. ನಾನು ಪುಟ್ಟಸ್ವಾಮಿ ಪಿ ತರೀಕೆರೆ. ಸ್ನೇಹಿತರೆ, ಕೆಲವಷ್ಟು ಮಹನೀಯರು ತಮಗಾಗಿ ಬದುಕದೆ ದೇಶಕ್ಕೋಸ್ಕರ, ಭಾಷೆಗೋಸ್ಕರ, ತಾನು ಹುಟ್ಟಿ ಬೆಳೆದಂತಹ ಸಮಾಜಕ್ಕೋಸ್ಕರ ತಮ್ಮ ಇಡೀ ಜೀವನವನ್ನು ತ್ಯಾಗ ಮಾಡ್ತಾರೆ. ಸುಖ, ಸ್ವಾರ್ಥ ಯಾವುದನ್ನೂ ಬಯಸದೆ ನಿಸ್ವಾರ್ಥ ಭಾವದಿಂದ ಇಡೀ ಜೀವನವನ್ನು ಸವಿಸ್ತಾರೆ, ಹುತಾತ್ಮರಾಗ್ತಾರೆ. ಅಂತಹ ಮಹಾನ್ ಚೇತನಗಳಲ್ಲಿ Baba Saheb doctor B R Ambedkar ಅವರು. ಅವರು ಹೇಳಿರುವಂತಹ ಅವರ ಜೀವನ ಕಥೆ, ಜೀವನದ ಹೋರಾಟ, ಅವರ ಪರಿಶ್ರಮ, ಅವರು ಸಮಾಜದಲ್ಲಿ ಎದುರಿಸಿದಂತಹ ಸವಾಲುಗಳು, ಅವರಿಗೆ ಆದಂತಹ ಅವಮಾನ, ಅವರು ಸಾಧನೆಯ ತುತ್ತ ತುದಿಗೆ ಹೇಗೆ ಏರಿದರು, ಅವರ ನಂತರದ ಬದುಕು ಬೇರೆಯವರಿಗೆ ಹೇಗೆ ಆದರ್ಶವಾಯಿತು, ಆಶಾಕಿರಣವಾಯಿತು, ಆಶಾಭಾವನೆಯನ್ನು ಮೂಡಿಸಿತು, ಅವರು ಹಾಕಿಕೊಟ್ಟ ದಾರಿಯಲ್ಲಿ ಎಷ್ಟೆಷ್ಟು ಒಳ್ಳೆಯ ವಿಚಾರಗಳಿವೆ, ಎಲ್ಲವೂ ಕೂಡ ಜಗತ್ತಿಗೆ ತಿಳಿದಿರುವಂತಹ ವಿಚಾರ. ಅವರು ಸಾಮಾನ್ಯವಾಗಿ ವಾಸ್ತವ ಬದುಕನ್ನು ಪ್ರತಿಪಾದಿಸುವಂಥವರು. ಅವರಿಗೆ ಪೂರ್ವಜನ್ಮದ ವಿಚಾರವಾಗಲಿ ಅಥವಾ ಇನ್ಯಾವುದೋ ಪಾಪಕರ್ಮಗಳ ವಿಚಾರವಾಗಲಿ ಅದರ ಬಗ್ಗೆ ಅವರಿಗೆ ನಂಬಿಕೆ ಇಲ್ಲ. ಅವರು ಒಂದು ಮಾತನ್ನು ಹೇಳ್ತಾರೆ ಸ್ಪಷ್ಟವಾಗಿ, ಬಡತನ ಪೂರ್ವಜನ್ಮದ ಫಲ, ಕಷ್ಟಗಳು ಕರ್ಮದ ಫಲ ಎಂಬುದನ್ನು ಮರೆತು ಬಿಡಿ. ನಿಮ್ಮ ಜೀವನವನ್ನು ಉತ್ತಮಪಡಿಸಿಕೊಳ್ಳುವುದು ನಿಮ್ಮ ಕೈಲೇ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ. ಬಡತನ ಪೂರ್ವಜನ್ಮದ ಫಲ, ಕಷ್ಟಗಳು ಕರ್ಮದ ಫಲ, ಹೀಗೆಲ್ಲ ಅಂದ್ಕೊಳ್ಬೇಡಿ, ಇದೆಲ್ಲ ಸುಳ್ಳು. ನಿಮ್ಮ ಜೀವನವನ್ನು ಉತ್ತಮಪಡಿಸಿಕೊಳ್ಳುವುದು ನಿಮ್ಮ ಕೈಲೇ ಇದೆ. ಆಮೇಲೆ ಕಾಲಕ್ಕೆ ಬಹಳ ಮಹತ್ವವನ್ನು ಕೊಟ್ಟವರು, ಸಮಯಕ್ಕೆ. ಯಾವುದೋ ಒಂದು ಕಾರಣಕ್ಕೋಸ್ಕರ ನಿಮಗೆ ಅದೃಷ್ಟ ಸರಿಯಾಗಿಲ್ಲ, ಗ್ರಹಗತಿಗಳು ಚೆನ್ನಾಗಿಲ್ಲ, ಹೀಗೆಲ್ಲ ಅಂದುಕೊಂಡು ಕಾಲಹರಣ ಮಾಡಬೇಡಿ. ಅದೃಷ್ಟವನ್ನು ನಂಬಬೇಡಿ, ನಿಮ್ಮ ಶಕ್ತಿಯಲ್ಲಿ ನಂಬಿಕೆ ಇಡಿ ಎಂಬಂತಹ ಒಂದು ಒಳ್ಳೆಯ ಮಾತನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಅದೇ ರೀತಿ ಶಿಕ್ಷಣದಿಂದಲೇ ಮಹಿಳೆ ಮತ್ತು ಜನಾಂಗದ ಏಳಿಗೆ ಸಾಧ್ಯ, ಇಂತಹ ಅಮೃತವಾಣಿಯನ್ನು ನೀಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬುದ್ಧನ ವಿಚಾರಗಳನ್ನು ಬದುಕಿಗೆ ಅಳವಡಿಸಿಕೊಂಡು ಸತ್ಯ ಪ್ರತಿಪಾದನೆಯನ್ನು ಮಾಡ್ತಾ, ಸತ್ಯಕ್ಕೋಸ್ಕರ ಹೋರಾಡ್ತಾ, ಸತ್ಯಕ್ಕೆ ಜಯ ಯಾವತ್ತೂ ಸಿಕ್ಕೇ ಸಿಕ್ಕುತ್ತೆ ಎಂಬಂತಹ ದೃಢ ವಿಶ್ವಾಸದಿಂದ ಇಡೀ ಬದುಕನ್ನು ಬದುಕಿದವರು Baba Saheb doctor B R Ambedkar ಅವರು. ದೈಹಿಕವಾಗಿ ಈ ಭೂಮಿ ಮೇಲೆ ಇಲ್ಲದಿದ್ದರೂ ಕೂಡ ಅವರು ಕೋಟ್ಯಾನುಕೋಟಿ ಭಾರತೀಯರ ಚೇತನವಾಗಿದ್ದಾರೆ, ದಾರಿದೀಪವಾಗಿದ್ದಾರೆ, ಶಕ್ತಿಯಾಗಿದ್ದಾರೆ. ಅವರು ಹಾಕಿಕೊಟ್ಟಂತಹ ದಾರಿ ಎಲ್ಲರಿಗೂ ಆದರ್ಶಪ್ರಾಯವಾದದ್ದು. ಪ್ರಗತಿಪರರಾದಂತಹ ಚಿಂತನೆಗಳನ್ನು, ವೈಚಾರಿಕತೆಯನ್ನು ಬದುಕಿನಲ್ಲಿ ಅಳವಡಿಸಿಕೊಂಡು ಒಬ್ಬ ಮನುಷ್ಯ ಬದುಕಿದರೆ ಅವನ ಬದುಕು ಹೇಗೆ ಸಾರ್ಥಕವಾಗುತ್ತದೆ ಮತ್ತು ವಿದ್ಯೆಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟರೆ ಹೇಗೆ ಜಗತ್ತು ನಿನ್ನನ್ನು ಪುರಸ್ಕರಿಸುತ್ತದೆ ಎಂಬುದನ್ನು ಹೇಳಿದ್ದಾರೆ. ಅವರು ಒಂದು ಮಾತನ್ನು ಹೇಳ್ತಾರೆ, ನನ್ನ ಕಷ್ಟದ ಕಾಲದಲ್ಲಿ ನನ್ನ ಕೈ ಹಿಡಿದದ್ದು ಪುಸ್ತಕಗಳು, ಒಳ್ಳೆಯ ಪುಸ್ತಕಗಳು ಎಂಬುದಾಗಿ. ನಿನ್ನ ಶತ್ರು ಕೂಡ ನಿನಗೆ ಹೆದರುತ್ತಾನೆ, ಯಾವ ಕಾರಣಕ್ಕೋಸ್ಕರ ಅಂತ ಹೇಳಿದ್ರೆ ನಿನ್ನ ಜ್ಞಾನಕ್ಕೋಸ್ಕರ, ನಿನ್ನ ಜ್ಞಾನಕ್ಕೋಸ್ಕರ. ನಾಲೆಡ್ಜ್ is power ಅಂತ ಹೇಳ್ತಾರಲ್ಲ ಹಾಗೆ ಜ್ಞಾನವೇ ನಿಜವಾದ ಶಕ್ತಿ. ಎಂಥವರನ್ನೂ ಕೂಡ ಎದುರಿಸಬಲ್ಲಂತಹ ಧೈರ್ಯವನ್ನು ಕೊಡುವಂಥದ್ದು ಜ್ಞಾನ. ಹಾಗಾಗಿ ತಮಸೋಮೋ ಜ್ಯೋತಿರ್ಗಮಯ ಎಂಬಂತೆ ಇಂತಹ ಕತ್ತಲೆಯನ್ನು ಕಳೆದು ಬೆಳಕನ್ನು ತೋರಿದಂತಹ ಮಹಾನುಭಾವರು ಈ ಭೂಮಿ ಮೇಲೆ ಬದುಕಿದಷ್ಟು ಕಾಲ ಸದ್ವಿನಿಯೋಗ ಮಾಡಿಕೊಂಡು ಬೇರೆಯವರಿಗೆ ದಾರಿದೀಪವಾದರು. ಹಾಗಾಗಿ ಎಷ್ಟೇ ಶತಮಾನಗಳು ಕಳೆದರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸದಾ ಜೀವಂತವಾಗಿರ್ತಾರೆ. ಅವರ ವಿಚಾರಗಳು ಜೀವಂತವಾಗಿರುತ್ತವೆ. ಅವರ ಆಲೋಚನೆಗಳು ಕೋಟ್ಯಾನುಕೋಟಿ ಭಾರತೀಯರಿಗೆ ದಾರಿದೀಪವಾಗಿವೆ. ಅವರ ಬಗ್ಗೆ ಜಗತ್ತೇ ಇವತ್ತು ಮಾತನಾಡ್ತಾ ಇದೆ. ಹಾಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ಎಲ್ಲರೂ ಸಾಗಿದರೆ ಅವರು ಕೊಟ್ಟಂತಹ ಕೊಡುಗೆ, ಅವರ ಜೀವಮಾನದ ಸಾಧನೆ ಎಲ್ಲವೂ ಕೂಡ ಅತಿ ಅಮೂಲ್ಯ. ಅವರು ರಚಿಸಿದಂತಹ ಸಂವಿಧಾನ ಭಾರತದ ಪವಿತ್ರ ಗ್ರಂಥವಾಗಿದೆ. ಈ ಭಾರತದ ಅಭ್ಯುದಯಕ್ಕೆ ಕಾರಣಕರ್ತರಾಗಿದ್ದಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.